ಹಾಯ್ ಫ್ರೆಂಡ್ಸ್, ಬರ್ರಿ ಇವತ್ತು ಮಶ್ರೂಮ್ ಮಸಾಲ ಮಾಡೋಣ. ಹಾಯ್ ಫ್ರೆಂಡ್ಸ್, ಬರ್ರಿ ಇವತ್ತು ಮಶ್ರೂಮ್ ಮಸಾಲ ಮಾಡೋಣ. ಬೇಗ ಮಾಡುವಂಥ ಮಸಾಲ ಗ್ರೇವಿ ಇದು. ಒಂದು ಪಾತ್ರೆ ತೊಗೊಳ್ರಿ. ಅದೇ ಅದಕ್ಕೆ ನಾನಿಲ್ಲಿ ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಅಮಾವಾಸ್ಯೆ ಆ ಥರ ಎಲ್ಲ ಬಂದಿರುತ್ತಲ್ಲ, ಮನೇಲಿ ಏನು ಮಾಡಬೇಕಪ್ಪ ಅಂತ ಗೊತ್ತೇ ಆಗಲ್ಲ. ಹಾಗಾಗಿ ನಾನು ಇಲ್ಲಿ ಮಶ್ರೂಮ್ ಗ್ರೇವಿ ಮಾಡ್ತಿದ್ದೀನಿ. ಇದಕ್ಕೆ ಇಲ್ಲೊಂದು ಸ್ಪೂನ್ ಜೀರಿಗೆ, ಎರಡು ಲವಂಗ, ಅರ್ಧ ಲವಂಗ ಮತ್ತು ಇಲ್ಲಿ ಅರ್ಧ ಇಂಚು ಚಕ್ಕೆ ತೊಗೊಂಡಿದ್ದೀನಿ. ಇಲ್ಲಿ ಮೂರು ಮೀಡಿಯಮ್ ಸೈಜು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಆ್ಯಡ್ ಮಾಡ್ಕೊತಿದ್ದೀನಿ. ಇದು ಇವಾಗ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು ಸಾಫ್ಟ್ ಆಗೋವರೆಗೂ. ಮತ್ತು ನಾನಿಲ್ಲಿ ಎರಡು ಹಸಿಮೆಣ್ಸಿನ್ಕಾಯಿನ ಮಧ್ಯದಾಗ ಎರಡು ಸೀಳಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಆ್ಯಡ್ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಇವಾಗ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲಿ. ನಾನಿಲ್ಲಿ ಫಸ್ಟಿಗೆ ಕರಿಬೇವು ಹಾಕ್ಕೊಂಡಿಲ್ಲ, ನಾನು ಯಾವಾಗಲೂ ಫ ಫಸ್ಟಿಗೆ ಹಾಕ್ಕೊಳೋದಿಲ್ಲ, ನೆಕ್ಸ್ಟ್ ಆಮೇಲೆ ಹಾಕ್ಕೊತೀನಿ. ಯಾಕಂದರೆ ಕರಿಬೇವು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ನಾನು ಇಲ್ಲೊಂದು ಕಡ್ಡೆ ಹಾಕ್ಕೊಂಡಿದ್ದೀನಿ ಕರಿಬೇವು ಸೊಪ್ಪು. ಇವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ, ಚೆನ್ನಾಗಿ ಫ್ರೈ ಮಾಡಿರಿ ಇವಾಗ ಆಯಿಲಲ್ಲೇ. ಇವಾಗ ನಾನು ಇಲ್ಲಿ ಎರಡು ಟೊಮಾಟೋನ ಕಟ್ ಮಾಡಿ ಇಟ್ಕೊಂಡಿದ್ದೆ ಮೀಡಿಯಮ್ ಸೈಜಿಂದ, ಇವಾಗ ಅದೇ ಆ್ಯಡ್ ಮಾಡ್ಕೊತಿದ್ದೀನಿ. ಚಪಾತಿ ಜೊತೆ ರೈಸ್ ಜೊತೆ ಎಲ್ಲ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹತ್ತು ನಿಮಿಷದಲ್ಲೇ ಮಾಡ್ಬೋದು ಇದು ಗ್ರೇವಿನ. ಇವಾಗ ಸ್ವಲ್ಪ ಮೀಡಿಯಮ್ ಫ್ಲೇವಲ್ಲಿ ಫ್ಲೇಮ್ನಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ನಾನಿವಾಗ ಇಲ್ಲಿ ಉಪ್ಪನ್ನ ಆ್ಯಡ್ ಮಾಡ್ಕೊತಿದ್ದೀನಿ, ಯಾಕಂದರೆ ಟೊಮಾಟೊ ಬೇಗ ಕುದಿಯುತ್ತೆ ಅಂತ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊತಿದ್ದೀನಿ, ಬಟ್ ಅದು ವಿಡಿಯೋ ಸ್ಕಿಪ್ ಆಗಿದೆ. ಇವಾಗ ಇಲ್ಲಿ ಟೊಮಾಟೊ ಎಲ್ಲ ಚೆನ್ನಾಗಿ ಮ ಫ್ರೈ ಆಗಿದೆ. ಸಡನ್ನಾಗಿ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ, ಯಾರೋ ಫ್ರೆಂಡ್ಸ್ ಬಂದ್ರೂ ಬೇಗ ಮಾಡಿಕೊಡ್ಬೋದು. ಇವಾಗ ಇಲ್ಲಿ ನಾನು ಚಿಟಿಕೆ ಅರಿಶಿನ ಹಾಕ್ಕೊಂಡಿದ್ದೀನಿ, ಅದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ.
ಈರುಳ್ಳಿ ಟೊಮೊಟೊ ಎಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನಿಲ್ಲಿ ಇವಾಗ ಅಚ್ಕಾರದ ಪುಡಿ ಆ್ಯಡ್ ಮಾಡ್ಕೊತಿದ್ದೀನಿ, ಒನ್ ಟೇಬಲ್ ಸ್ಪೂನು. ನೀವು ತುಂಬ ಖಾರ ತಿನ್ನೋಂಗಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಬೋದು. ಯಾಕಂದರೆ ನಾನು ಇಲ್ಲಿ ಫಸ್ಟಿಗೆ ಎರಡು ಮೆಣಸಿನ್ಕಾಯಿನ ಆ್ಯಡ್ ಮಾಡಿದ್ನಲ್ಲ, ಮತ್ತೆ ಜಾಸ್ತಿ ಖಾರ ಆಗುತ್ತಂತ ನಾನಿಲ್ಲಿ ಒಂದೇ ಟೇಬಲ್ ಸ್ಪೂನ್ ಹಾಕ್ಕೊತಿದ್ದೀನಿ. ಇವಾಗ ಗರಂ ಮಸಾಲೆ ಆ್ಯಡ್ ಮಾಡ್ಕೊಂಡಿದ್ದೀನಿ ಒಂದು ಸ್ಪೂನು. ಅಂದರೆ ಜೀರಿಗೆ, ಧನಿಯಾ ಎಲ್ಲ ನಾನು ಮನೆಯಲ್ಲೇ ಫ್ರೈ ಮಾಡಿ ಪೌಡ್ರ್ ಮಾಡಿ ಇಟ್ಕೊತೀನಿ. ಹಾಗಾಗಿ ಸಪ್ರೇಟಾಗಿ ಜೀರಾ ಪೌಡ್ರ್ ಏನು ಆ್ಯಡ್ ಮಾಡಲ್ಲ ನಾನು. ಫಸ್ಟಿಗೆ ನಾನಿಲ್ಲಿ ಬಟನ್ ಮಶ್ರೂಮ್ ಅಂತ ಬರುತ್ತೆ, ಅದನ್ನೆಲ್ಲ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಮೊಸರು ಮತ್ತು ಖಾರ, ಉಪ್ಪು, ಅರಿಶಿನ ಹಾಕಿ ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ದೆ. ಒಂದು ಟೆನ್ ಮಿನಿಟ್ಸ್ ಆದರೂ ಪರವಾಗಿಲ್ಲ, ಫ್ರಿಜ್ಜಲ್ಲೇನು ಇಡೋದೇನು ಬೇಕಾಗಿಲ್ಲ, ಔಟ್ಸೈಡ್ ಇಟ್ಟರೆ ಸಾಕು. ನೋಡಿರಿ ಇವಾಗೆಲ್ಲ ಮಸಾಲೆ ಎಲ್ಲ ಹೇಗೆ ಚೆನ್ನಾಗಿ ತರಕಾರಿ ಎಲ್ಲ ಹಿಡ್ಕೊಂಡಿದೆ ಅಂತ ನೋಡಿರಿ. ಮೇಲೆಲ್ಲ ಎಣ್ಣೆ ತೇಲ್ತಾ ಇದೆ. ಇವಾಗ ಮತ್ತೆ ಇನ್ನೊಂದು ಸಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿರಿ, ಸಪ್ರೇಟ್ ಆಗ್ತಿದೆ ಆಯಿಲ್ ಎಲ್ಲ ಎಷ್ಟು ಚೆನ್ನಾಗಿ ಸಪ್ರೇಟ್ ಆಗಿದೆ ಅಂತ. ಇವಾಗ ನಾನು ಇದಕ್ಕೆ ಮಶ್ರೂಮ್ ಆ್ಯಡ್ ಮಾಡ್ಕೊತಿದ್ದೀನಿ. ಮೊದಲೇ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ. ಇದೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದಕ್ಕೆ ನೀರೆಲ್ಲ ಏನು ಆ್ಯಡ್ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಮಶ್ರೂಮು ನೀರೆಲ್ಲ ಬಿಟ್ಕೊಳ್ಳುತ್ತೆ. ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಒಂದು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಕುದಿಯೋಕೆ ಬಿಡ್ರಿ. ನೀರು ಮಾತ್ರ ಆ್ಯಡ್ ಮಾಡಬೇಡ್ರಿ ಯಾವುದೇ ಕಾರಣಕ್ಕೂ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು. ನನಗಂತೂ ಮಶ್ರೂಮ್ ತುಂಬ ಇಷ್ಟ ಆಗ್ತದೆ ಈ ಥರ ಮಾಡಿದರೆ. ನಮ್ಮ ಮನೆಯಲ್ಲಂತೂ ನಮ್ಮ ಮನೆಯವರು ಅಷ್ಟೇ ಚೆನ್ನಾಗಿ ತಿಂತಾರೆ ಈ ಥರ ಮಾಡಿದರೆ.
ಇವಾಗ ಲಿಡ್ ಓಪನ್ ಮಾಡಿರಿ. ನೀವು ಮುಚ್ಚಳ ತೆಗೆದು ನೋಡಿರಿ. ನೋಡಿರಿ ನೀರೆಲ್ಲ ಯಾವ ಥರ ಬಿಟ್ಕೊಂಡಿದೆ ಅಂತ. ನಾನಿಲ್ಲಿ ಒಂದು ಹನಿನೂ ನೀರು ಯೂಸ್ ಮಾಡಿಲ್ಲ, ಮಶ್ರೂಮೇ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ನೀರು ಬಿಟ್ಕೊಂಡಿದೆ ಅಂತ. ಮತ್ತೆ ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ ಕುದಿಯೋಕ್ಕೆ. ಇವಾಗ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟಿದ್ದೀನಿ ನಾನಿಲ್ಲಿ. ಮೀಡಿಯಮ್ ಫ್ಲೇಮಲ್ಲೇ ಮಾಡ್ತಿದ್ದೀನಿ ನಾನು. ನಾನು ಇವಾಗ ಇಲ್ಲಿ ಒಣ ಕೊಬ್ಬರಿ ಮತ್ತು ಗೋಡಂಬಿ ಪೇಸ್ಟ್ ಮಾಡ್ಕೊತಿದ್ದೀನಿ. ಇವಾಗ ಓಪನ್ ಮಾಡಿ ನೋಡಿರಿ ಯಾವ ಥರ ಆಗಿದೆ ಅಂತ. ನೋಡಿರಿ ಯಾವ ಥರ ಮಸಾಲೆ ಎಲ್ಲ ಹಿಡ್ಕೊಂಡು ಆಯಿಲೆಲ್ಲ ಸಪ್ರೇಟ್ ಆಗಿದೆ ನೋಡಿರಿ, ನಿಮ್ಮ ನೀರೆಲ್ಲ ಬಿಟ್ಕೊಂಡಿದೆ. ಮತ್ತು ಇವಾಗ ನಾನು ಇದಕ್ಕೆ ಇಲ್ಲಿ ಕೊಕೊನೆಟು ಮತ್ತು ಗೋಡಂಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ನಾನು ಇಲ್ಲಿ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕು. ಮತ್ತೆ ಒಂದೆರಡು ನಿಮಿಷ ನಾನು ಕುದಿಯೋಕೆ ಬಿಡ್ತೀನಿ ಮುಚ್ಚಳ ಮುಚ್ಚಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಇವಾಗ ಇದಕ್ಕೆ ನಾನಿಲ್ಲಿ ಮೇಲೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ನೋಡಿರಿ ಆಯಿಲೆಲ್ಲ ಯಾವ ಥರ ಸಪ್ರೇಟ್ ಆಗ್ತಿದೆ ಅಂತ. ಆಯಿಲ್ ಸಪ್ರೇಟ್ ಆಗಿದೆ ಅಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ ಅಂತ ಅರ್ಥ. ಇವಾಗ ರೆಡಿ ಆಗಿದೆ. ನೀವು ಚಪಾತಿ ಇಲ್ಲ ರೈಸ್ ಜೊತೆ ಸರ್ವ್ ಮಾಡ್ಬೋದು. ನಾನಿಲ್ಲಿ ಜೀರಾ ರೈಸ್ ಜೊತೆ ಸರ್ವ್ ಮಾಡಿದ್ದೀನಿ. ಹೀಗೆ ನನಗೆ ಸಪೋರ್ಟ್ ಮಾಡಿ. Thank you.